ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದೀಪಾವಳಿ ಹಬ್ಬದಂದು ವಿಶೇಷವಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಶ್ರಾವಣ ಮಾಸದಲ್ಲಿ ಹೇಗೆ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುತ್ತೇವೋ ಅದೇ ರೀತಿಯಾಗಿ ದೀಪಾವಳಿಯ ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡುತ್ತಾರೆ. ಈ ದೀಪಾವಳಿಯ ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆಯನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ವ್ಯಾಪಾರದ ಸ್ಥಳಗಳಲ್ಲಿ ಮಾಡಲಾಗುತ್ತದೆ. ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆ ಮಾಡುವುದರಿಂದ ಹಣಕಾಸಿನ ತೊಂದರೆಗಳು ನಿವಾರಣೆಯಾಗುತ್ತದೆ, ಜೊತೆಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾದರೆ ಈ ದೀಪಾವಳಿಯ ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪೂಜಾ ವಿಧಾನ ಹೇಗೆ, ಯಾವ ಸಮಯದಲ್ಲಿ ಈ ಒಂದು ಧನಲಕ್ಷ್ಮಿ ಪೂಜೆ ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ, ಜೊತೆಗೆ ಲಕ್ಷ್ಮಿಯ ಕಳಸದಲ್ಲಿ ಕಳಸಕ್ಕೆ ಯಾವೆಲ್ಲ ಮಂಗಳಕರ ವಸ್ತುಗಳನ್ನು ಹಾಕಬೇಕು, ಧನಲಕ್ಷ್ಮಿ ಪೂಜೆಯ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಈ ಬಾರಿ ದೀಪಾವಳಿ ಅಮಾವಾಸ್ಯೆಯು 2 ದಿನ ಬಂದಿದೆ. ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಮತ್ತು ಅಕ್ಟೋಬರ್ 21ನೇ ತಾರೀಕು ಮಂಗಳವಾರ. ನಮಗೆ ಅಮಾವಾಸ್ಯೆ ತಿಥಿಯು ಪ್ರಾರಂಭವಾಗುವುದು ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:44ಕ್ಕೆ ಪ್ರಾರಂಭವಾಗಿ ಅಮಾವಾಸ್ಯೆ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ 21ನೇ ತಾರೀಕು ಮಂಗಳವಾರ ಸಂಜೆ 5:54ಕ್ಕೆ. ಸೂರ್ಯೋದಯದ ಪ್ರಕಾರ ಅಮಾವಾಸ್ಯೆಯನ್ನು ಅಕ್ಟೋಬರ್ 21ನೇ ತಾರೀಕು ಮಂಗಳವಾರದಂದು ಆಚರಿಸುತ್ತಾರೆ. ಆದರೆ ಧನಲಕ್ಷ್ಮಿ ಪೂಜೆಯನ್ನು ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಮಾಡಬೇಕು. ಏಕೆಂದರೆ ಗೋಧೋಳಿ ಸಮಯದಲ್ಲಿ ಅಥವಾ ಪ್ರದೋಷ ಕಾಲದಲ್ಲಿ ಧನಲಕ್ಷ್ಮಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠ. ಆದ್ದರಿಂದ ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಸಂಜೆಯ ಸಮಯದಲ್ಲಿ ಪ್ರದೋಷ ಕಾಲದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಸಂಜೆಯ ಸಮಯದಲ್ಲಿ ಯಾವಾಗ ಅಮಾವಾಸ್ಯೆ ತಿಥಿ ಇರುತ್ತದೆಯೋ ಆ ಸಮಯದಲ್ಲಿ ಲಕ್ಷ್ಮಿಯನ್ನು ಪೂಜಿಸಬೇಕು. ಸಂಜೆಯ ಸಮಯದಲ್ಲಿ ಲಕ್ಷ್ಮಿಯ ಆಗಮನವಾಗುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಅಕ್ಟೋಬರ್ 20ನೇ ತಾರೀಕು ಸಂಜೆಯ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಿ. ಪೂಜೆಗೆ ಶುಭ ಸಮಯವನ್ನು ನೋಡುವುದಾದರೆ ಲಕ್ಷ್ಮೀ ಪೂಜೆ ಮಾಡಲು ಶುಭ ಮುಹೂರ್ತಗಳು. ಲಕ್ಷ್ಮೀ ಪೂಜಾ ಮುಹೂರ್ತ ಅಕ್ಟೋಬರ್ 20ನೇ ತಾರೀಕು ಸೋಮವಾರ ರಾತ್ರಿ 7:31ರಿಂದ 8:25ವರೆಗೂ ಇರುತ್ತದೆ. ಈ ದಿನ ಪ್ರದೋಷ ಕಾಲ ಮುಹೂರ್ತ ಸಂಜೆ 5:58ರಿಂದ ರಾತ್ರಿ 8:25ವರೆಗೆ. ಈ ದಿನ ವೃಷಭ ಕಾಲ ಪೂಜಾ ಮುಹೂರ್ತ ಸಂಜೆ 7:31ರಿಂದ ರಾತ್ರಿ 9:33ವರೆಗೆ. ಈ ಶುಭ ಮುಹೂರ್ತಗಳಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಇನ್ನು ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ನೆರವೇರಿಸಬೇಕು, ಪೂಜಾ ವಿಧಿ ವಿಧಾನವನ್ನು ತಿಳಿಯೋಣ. ಮೊದಲಿಗೆ ಈ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ, ಮಡಿ ಬಟ್ಟೆಯನ್ನು ಧರಿಸಿ, ಮನೆಯನ್ನು ಸ್ವಚ್ಛ ಮಾಡಿ, ಹೊಸ್ತಿಲನ್ನು ಸ್ವಚ್ಛ ಮಾಡಿ, ಹೊಸ್ತಿಲಿಗೆ ಪೂಜೆ ಮಾಡಿ, ಹಾಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿ, ತುಳಸಿ ಕಟ್ಟೆಗೆ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿ, ರಂಗೋಲಿಯನ್ನು ಬಿಡಿಸಿ, ಹೊಸ್ತಿಲ ಪೂಜೆಯನ್ನು ಮಾಡಿ. ನಂತರ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ, ನೀವು ಯಾವ ಜಾಗದಲ್ಲಿ ಈ ಒಂದು ಧನಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡುತ್ತೀರೋ ಆ ಜಾಗವನ್ನು ಸ್ವಚ್ಛಗೊಳಿಸಿ. ನಂತರ ಆ ಪೂಜಾ ಸ್ಥಳದಲ್ಲಿ ಒಂದು ಪೀಠವನ್ನು ಇಟ್ಟು ಆ ಪೀಠದ ಮೇಲೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಫೋಟೋ ಇದ್ದರೆ ಫೋಟೋವನ್ನು ಸ್ಥಾಪನೆ ಮಾಡಿ. ಲಕ್ಷ್ಮಿಯ ಫೋಟೋ ಮುಂಭಾಗದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಫೋಟೋ ಇಲ್ಲ ಎನ್ನುವವರು ನೀವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ ಸಾಕು. ಫೋಟೋ ಇದ್ದರೆ ಫೋಟೋವನ್ನು ಮೊದಲಿಗೆ ಸ್ಥಾಪನೆ ಮಾಡಿ, ನಂತರ ಫೋಟೋದ ಮುಂಭಾಗದಲ್ಲಿ ಕಳಸವನ್ನು ಸ್ಥಾಪಿಸಿ. ಮೊದಲಿಗೆ ಪೀಠದ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಯ ಮೇಲೆ ಒಂದು ತಟ್ಟೆಯನ್ನು ಇಡಿ. ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯ ತಟ್ಟೆಯನ್ನೇ ಇಡಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ತಟ್ಟೆಯನ್ನು ಉಪಯೋಗಿಸಬೇಡಿ. ಅಥವಾ ತಟ್ಟೆ ಇಲ್ಲ ಎನ್ನುವವರು ಒಂದು ಬಾಳೆ ಎಲೆಯನ್ನಾದರೂ ಆ ಒಂದು ರಂಗೋಲಿಯ ಪೀಠದ ಮೇಲೆ ಇಟ್ಟು ಆ ಬಾಳೆ ಎಲೆ ಅಥವಾ ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಹರಡಿ, ಆ ಅಕ್ಕಿಯಲ್ಲೂ ಕೂಡ ಬೆರಳಿನ ಸಹಾಯದಿಂದ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಗೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ರಂಗೋಲಿಯ ಮೇಲೆ ಕಳಸದ ಚೊಂಬು ಅಥವಾ ಬಿಂದಿಗೆಯನ್ನು ಇಡಬೇಕು. ಕಳಸದ ಚೊಂಬನ್ನು ನೀವು ತೆಗೆದುಕೊಳ್ಳುವಾಗ ಸ್ಟೀಲ್ ಚೊಂಬನ್ನು ಉಪಯೋಗಿಸಬಾರದು. ಬೆಳ್ಳಿ ಅಥವಾ ಹಿತ್ತಾಳೆ, ತಾಮ್ರದ ಚೊಂಬನ್ನು ಉಪಯೋಗಿಸಬೇಕು. ಒಂದು ಚೊಂಬು ಅಥವಾ ಬಿಂದಿಗೆಯನ್ನು ಇಟ್ಟು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ, ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಿ ಆ ಕಳಸದ ಬಿಂದಿಗೆ ಮಂಗಳಕರವಾದ ವಸ್ತುಗಳನ್ನು ಹಾಕಬೇಕು. ಮಂಗಳಕರವಾದ ವಸ್ತುಗಳು ಎಂದರೆ ಮೊದಲಿಗೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ, ಹಾಗೆ ಒಂದು ಹೂವು, ಒಂದು ನಾಣ್ಯವನ್ನು ಹಾಕಬೇಕು. ಜೊತೆಗೆ ನಿಮ್ಮ ಬಳಿ ಇರುವ ಒಂದು ಚಿನ್ನದ ಒಡವೆ, ಚಿಕ್ಕದಾದಂತಹ ಚಿನ್ನದ್ದು ಅಥವಾ ಬೆಳ್ಳಿಯದ್ದು ಒಂದು ಒಡವೆಯನ್ನು ಆ ಬಿಂದಿಗೆಗೆ ಹಾಕಿ. ಇನ್ನೂ ಕೆಲವರು ಕಳಸದ ಬಿಂದಿಗೆಗೆ ಗೋಮತಿ ಚಕ್ರ, ಹಾಗೆ ಕವಡೆ, ಈ ರೀತಿಯ ಡ್ರೈ ಫ್ರೂಟ್ಸು, ಈ ರೀತಿಯಾದಂತಹ ವಸ್ತುಗಳನ್ನು ಹಾಕುತ್ತಾರೆ. ಅವರವರ ಮನೆಯ ಪದ್ಧತಿಯ ಪ್ರಕಾರ ಮಂಗಳಕರವಾದ ವಸ್ತುವನ್ನು ಹಾಕಿ ಕಳಸವನ್ನು ಸ್ಥಾಪನೆ ಮಾಡಿ. ಒಟ್ಟಾರೆ ಕಳಸದ ಬಿಂದಿಗೆಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಒಂದು ನಾಣ್ಯವನ್ನು ಹಾಕಲೇಬೇಕು. ಇನ್ನೂ ಕೆಲವು ವಸ್ತುಗಳನ್ನು ಹಾಕುವ ಪದ್ಧತಿ ನಿಮ್ಮ ಮನೆಯಲ್ಲಿದ್ದರೆ ಆ ವಸ್ತುಗಳನ್ನು ಹಾಕಿ ಕಳಸವನ್ನು ಸ್ಥಾಪನೆ ಮಾಡಬಹುದು. ನಂತರ 5 ಮಾವಿನ ಎಲೆ ಅಥವಾ 5 ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆ ಅಥವಾ ಮಾವಿನ ಎಲೆಯನ್ನು ನೀರಿನಿಂದ ಸ್ವಚ್ಛ ಮಾಡಿ ಆ ಮಾವಿನ ಎಲೆ ಅಥವಾ ವಿಳೆದೆಲೆಯನ್ನು ಕಳಸದ ಬಿಂದಿಗೆಯ ಬಾಯಿಯ ಸುತ್ತಲೂ ಇಡಬೇಕು. ನಂತರ ಒಂದು ಚೆನ್ನಾಗಿರ್ತಕ್ಕಂಥ ತೆಂಗಿನಕಾಯಿಯನ್ನು ತೆಗೆದುಕೊಂಡು, ತುಂಬ ನೀರಿರುವಂತಹ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಗೆ ಅರಿಶಿನವನ್ನು ಹಚ್ಚಿ ಆ ತೆಂಗಿನಕಾಯಿಯನ್ನು ಕಳಸದ ಬಾಯಿಗೆ ಜುಟ್ಟು ಮೇಲ್ಬರುವ ಹಾಗೆ ಸುತ್ತಲೂ ವಿಳೆದೆಲೆ ಇಟ್ಟು ಮಧ್ಯಭಾಗದಲ್ಲಿ ಆ ತೆಂಗಿನಕಾಯಿಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಿ. ನಂತರ ಕಳಸಕ್ಕೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಚಿನ್ನದ ತಾಳಿ ಇದ್ದರೆ ಅಥವಾ ಮಾಂಗಲ್ಯವಿದ್ದರೆ ಅದನ್ನು ಕೂಡ ಕಳಸಕ್ಕೆ ಕಟ್ಟಬೇಕು.
ಮಾಂಗಲ್ಯ ಇಲ್ಲ ಎನ್ನುವವರು ನೀವು ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ಮಾಡಿ ಅದನ್ನೇ ನೀವು ಮಾಂಗಲ್ಯದ ರೂಪದಲ್ಲಿ ಕಟ್ಟಬೇಕು. ಅರಿಶಿನದ ಕೊಂಬಿನ ಮಾಂಗಲ್ಯವು ಕೂಡ ತುಂಬಾ ಶ್ರೇಷ್ಠವಾದದ್ದು. ನಂತರ ನಿಮ್ಮ ಮನೆಯಲ್ಲಿ ಒಡವೆಗಳಿದ್ದರೆ ಒಡವೆಗಳಿಂದ ಅಲಂಕಾರ ಮಾಡಿ ಹೂಗಳನ್ನು ಅರ್ಪಿಸಿ. ಹಾಗೆ ಜೊತೆಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖವಾಡವಿದ್ದರೆ ಆ ಮುಖವಾಡವನ್ನು ತೆಂಗಿನಕಾಯಿಗೆ ಜೋಡಿಸಿ. ಮುಖವಾಡ ಇಲ್ಲ ಎನ್ನುವವರು ಕಳಸಕ್ಕೆ ಪೂಜೆ ಮಾಡಿದರೆ ಸಾಕು. ಹಾಗೆ ಸೀರೆ ಉಡಿಸುವವರು ಸೀರೆಯನ್ನು ಉಡಿಸಿ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ಕಳಸವನ್ನು ಅಲಂಕಾರ ಮಾಡಿ ಹಾಗೆ ಒಂದು ತಟ್ಟೆಯಲ್ಲಿ ಹಣ್ಣುಗಳನ್ನು ಜೋಡಿಸಿ ಲಕ್ಷ್ಮಿಯ ಕಳಸದ ಮುಂಭಾಗದಲ್ಲಿ ಇಡಿ. ಹಾಗೆ ಯಾವುದಾದರೂ ಒಂದು ನೈವೇದ್ಯವನ್ನು ಮಾಡಿ ಲಕ್ಷ್ಮಿಗೆ ಅರ್ಪಿಸಿ. ಸಜ್ಜಿಗೆ, ಹೋಳಿಗೆ, ಈ ರೀತಿ ಅಕ್ಕಿ ಪಾಯಸ ಆಗಿರ್ಬೋದು, ಬೆಲ್ಲದಿಂದ ಮಾಡಿರುವ ಯಾವುದಾದರೂ ಒಂದು ಪದಾರ್ಥ ಆಗಿರ್ಬೋದು, ಇಂತಹ ಪದಾರ್ಥವನ್ನು ಮಾಡಿ ನೈವೇದ್ಯವಾಗಿ ಲಕ್ಷ್ಮೀ ದೇವಿಗೆ ಅರ್ಪಿಸಿ. ಹಾಗೆ ಒಂದು ತಟ್ಟೆಯಲ್ಲಿ ಮಡಿಲಕ್ಕಿಯನ್ನು ಕೂಡ ಇಡಿ. ಮಡಿಲಕ್ಕಿಗೆ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ, ತಟ್ಟೆಗೆ ಅಕ್ಕಿಯನ್ನು ಹಾಕಿ ಹರಡಿ. ಹಾಗೆ ಒಂದು ಬ್ಲೌಸ್ ಪೀಸು, ಬಳೆ, ಕೊಬ್ಬರಿ ಹೋಳು, ಬೆಲ್ಲ, ಹಾಗೆ ಒಂದು ಅರಿಶಿಣದ ಕೊಂಬು, ವಿಳೆದೆಲೆ, ಅಡಿಕೆ, ದಕ್ಷಿಣೆ, ಅರಿಶಿನ, ಕುಂಕುಮ, ಹೂವು, ಹೀಗೆ ಎಲ್ಲವನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿ ಲಕ್ಷ್ಮಿಯ ಮುಂಭಾಗದಲ್ಲಿ, ಕಳಸದ ಮುಂಭಾಗದಲ್ಲಿ ಇಡಿ. ನಂತರ ದೀಪವನ್ನು ಹಚ್ಚಿ ಹಾಗೆ ಅಗರಬತ್ತಿಯಿಂದ ಪೂಜೆ ಮಾಡಿ ಆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಿ. ಕುಂಕುಮಾರ್ಚನೆ ಮಾಡುವವರು ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆಯ ಮೇಲೆ ಒಂದು ಕಾಯನನ್ನು ಇಟ್ಟು ಆ ಕಾಯನ್ ಮೇಲೆ ಕುಂಕುಮವನ್ನು ಸ್ವಲ್ಪ ಸ್ವಲ್ಪವೇ ಕುಂಕುಮವನ್ನು ಬೆರಳಿನಿಂದ ಹಾಕುತ್ತಾ ಹೆಬ್ಬೆರಳು ಮತ್ತು ಉಂಗುರದ ಬೆರಳಿನ ಸಹಾಯದಿಂದ ಕುಂಕುಮವನ್ನು ಆ ಒಂದು ವಿಳೆದೆಲೆಯ ಮೇಲೆ ಸ್ವಲ್ಪ ಸ್ವಲ್ಪನೇ ಬಿಡುತ್ತಾ ಒಂದೊಂದು ಅಷ್ಟೋತ್ತರಕ್ಕೂ ಸ್ವಲ್ಪ ಕುಂಕುಮವನ್ನು ಆ ವಿಳೆದೆಲೆ ಮೇಲೆ ಬಿಡುತ್ತಾ ಅಷ್ಟೋತ್ತರವನ್ನು ಪಠಿಸಿ. ಧೂಪವನ್ನು ಬೆಳಗಿ ಕೊನೆಯಲ್ಲಿ ಆರತಿ ಮಾಡಿ. ಹಾಗೆ ನಿಮ್ಮ ಮನೆಯ ಅಕ್ಕಪಕ್ಕದವರನ್ನು ಕರೆದು, ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ನೀಡಿ ಕೊನೆಯಲ್ಲಿ ಕೆಂಪು ಆರತಿಯನ್ನು ಮಾಡಿ ಲಕ್ಷ್ಮೀ ದೇವಿಗೆ ದೃಷ್ಟಿಯನ್ನು ತೆಗೆಯಿರಿ. ಹಾಗೆ ಈ ದಿನದಂದು ಗಣೇಶನನ್ನು ಕೂಡ ನೀವು ಸ್ಥಾಪನೆ ಮಾಡಬೇಕು. ಗಣೇಶನಿಗೆ ಪೂಜೆ ಮಾಡಿದ ನಂತರವೇ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸಬೇಕು. ಈ ರೀತಿಯಾಗಿ ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡಲಾಗುತ್ತದೆ. ದೀಪಾವಳಿ ಅಮಾವಾಸ್ಯೆಯ ದಿನದಂದು ಈ ಧನಲಕ್ಷ್ಮಿ ಪೂಜೆ ಮಾಡುವುದರಿಂದ ಧನ ಪ್ರಾಪ್ತಿಯಾಗುತ್ತದೆ, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಬಾರಿ ಅಮಾವಾಸ್ಯೆ ತಿಥಿಯು 2 ದಿನ ಬಂದಿರುವ ಕಾರಣ ಯಾವ ದಿನ ಪೂಜೆ ಮಾಡಬೇಕು ಎಂಬ ಗೊಂದಲವು ಎಲ್ಲರಲ್ಲೂ ಇದೆ. ಆದಷ್ಟು ಸಾಧ್ಯವಾದಷ್ಟು ನೀವು ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಸಂಜೆಯ ಸಮಯದಲ್ಲಿ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡಿ. ಈ ಸಮಯವು ತುಂಬಾ ಶ್ರೇಷ್ಠವಾದದ್ದು. ಈ ಸಮಯದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದವರು ಅಂಥವರು ಅಕ್ಟೋಬರ್ 21ನೇ ತಾರೀಕು ಮಂಗಳವಾರ ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ಪೂಜೆ ಮಾಡಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ದೀಪಾವಳಿಯ ಅಮಾವಾಸ್ಯೆಯ ದಿನದಂದು ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.